ನಮಸ್ಕಾರ ವೀಕ್ಷಕರೇ, CL9 KANNADA ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಅಯೋಧ್ಯೆಯ ಪ್ರಭು ಶ್ರೀರಾಮ ಜನ್ಮಸ್ಥಾನದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಆಗಲಿದೆ. ಕೇಂದ್ರ ಸರ್ಕಾರ ಅರ್ಧ ದಿನ ರಜೆ ಘೋಷಣೆ ಮಾಡಿದರೆ ಅದಕ್ಕೆ ಸ್ವಾಗತ ಮಾಡುತ್ತೇವೆ. ಅದೇ ರೀತಿ ಕರ್ನಾಟಕ ಸರ್ಕಾರವು ಶ್ರೀರಾಮ ಭಕ್ತರಿಗೆ ಅನುಕೂಲವಾಗುವ ರೀತಿ ಸರ್ಕಾರದ ರಜೆ ಘೋಷಿಸಬೇಕೆಂದು ಶ್ರೀರಾಮ ಸೇನಾ ರಾಜ್ಯಾಧ್ಯಕ್ಷರಾದ ಪ್ರಮೋದ್ ಮುತಾಲಿಕ ಹುಕ್ಕೇರಿ ತಹಶೀಲ್ದಾರರಿಗೆ ಮನವಿ ಮೂಲಕ ವಿನಂತಿಸಿದರು. ಹಾಗೂ ಮದ್ಯದ ಅಂಗಡಿ, ಮಾಂಸದ ಅಂಗಡಿಗಳನ್ನು ಬಂದ್ ಮಾಡಬೇಕಾಗಿ ಆಗ್ರಹ ಮಾಡುತ್ತೇವೆ. ಅಹಿತಕರ ಘಟನೆಗೆ ಅವಕಾಶ ನೀಡಬಾರದು ಎಂದು ಉದ್ದೇಶವಾಗಿದ್ದು, ಇದೇ ಸಂದರ್ಭದಲ್ಲಿ ಮಾತನಾಡಿದ ಹಿರಿಯ ವಕೀಲರಾದ ರಾಮಚಂದ್ರ ಜೋಶಿ, ಶ್ರೀ ಪ್ರಭು ರಾಮಚಂದ್ರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ವೈಭವ ಪೂರ್ಣ ಸಂಪನ್ನವಾಗಿ ಇಡೀ ದೇಶದ ತುಂಬೆಲ್ಲ ಜಗತ್ತಿನಾದ್ಯಂತ ನಡೆಯುತ್ತಿದೆ. ಅದೇ ರೀತಿ ಕರೆ ಸೇವಕರಲ್ಲಿ ಸನ್ಮಾನ ಮಾಡಲಾಗುವುದು. 1992ರಲ್ಲಿ ಬಾಬರಿ ಮಸೀದಿ ಬೀದು ಶ್ರೀರಾಮುಲುನ ಮೂರ್ತಿ ಪ್ರತಿಷ್ಠಾಪನೆ, ಅಲ್ಲಿಂದ ಅಹಿತಕರ ಘಟನೆ ನಡೆದವು. ಆದರೆ ಈಗ ಬಹುಬೇಗ ಶ್ರೀರಾಮ ಮಂದಿರ ಪ್ರತಿಷ್ಠಾಪನೆಗೆ ಅವಕಾಶ ಸಿಕ್ಕಿದೆ. ಅದು ನಮ್ಮ ಅದೃಷ್ಟ ಎಂದು ಕರೆ ಸೇವಕರಾದ ಹಾಗೂ ಹಿರಿಯ ವಕೀಲರಾದ ಶ್ರೀರಾಮಚಂದ್ರ ಜೋಶಿ ಸಮರಿಸಿದರು. ಹಾಗೂ ದಿನಾಂಕ 22ರಂದು ವಿಠಲ ಮಂದಿರ ಕೋಟಿ ಭಾಗದಲ್ಲಿ ಬೆಳಗ್ಗೆ 9ರಿಂದ 11ರವರೆಗೆ ಶ್ರೀರಾಮ ತಾರಕ ಯಜ್ಞ, 11ರಿಂದ 1:45ರವರೆಗೆ ಅಯೋಧ್ಯ ಕಾರ್ಯಕ್ರಮ ನೇರ ಪ್ರಸಾರ ವೀಕ್ಷಣೆ, ಮಧ್ಯಾಹ್ನ 2ಕ್ಕೆ ಅನ್ನಪ್ರಸಾದ ಜರುಗುವುದು. 4:30ಕ್ಕೆ ಶ್ರೀರಾಮನೊಂದಿಗೆ ಪಲ್ಲಕ್ಕಿ ಮತ್ತು ಶೋಭಾಯಾತ್ರೆ, ಸಾಯಂಕಾಲ 7 ಗಂಟೆಗೆ ದೀಪೋತ್ಸವ, ತದನಂತರ ಭಜನೆ ಮತ್ತು ಕೀರ್ತನೆ ಜರುಗುವುದು. ಅದೇ ರೀತಿ ಹುಕ್ಕೇರಿ ನಗರದಲ್ಲಿ ವಿವಿಧೆಡೆ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಪ್ರಸಾದ ಇರುತ್ತದೆ. ಸರ್ವರಿಗೂ ಸ್ವಾಗತ ಕೋರುವವರು ರಾಮಚಂದ್ರ ಜೋಶಿ, ಹಿರಿಯ ವಕೀಲರು ಹಾಗೂ ಮಹಾವೀರ ನೀಲಜ್ಗಿ ಪುರಸಭೆ ಸದಸ್ಯರು ಹಾಗೂ ಅಧ್ಯಕ್ಷರು, ಮಹಾವೀರ ಉದ್ಯೋಗ ಸಮೂಹ ಸಂಸ್ಥೆ ಹುಕ್ಕೇರಿ ಹಾಗೂ ಶ್ರೀರಾಮ ಸೇನೆ ರಾಜ್ಯಾಧ್ಯಕ್ಷರಾದ ಪ್ರಮೋದ ಮುತಾಲಿಕ್, ಶಿವರಾಜ್ ಅಂಬಾರಿ, ರಾಹುಲ್ ಅಂಕ್ಲಿ, ಸಂತೋಷ್ ಪಾಠಕ್, ವಿಠಲ್ ಕುಂದನವರ, ಮಾರುತಿ ಬೆನಾಡಿ, ಭೀಮ್ ಅಂಬಾರಿ ಹಾಗೂ ಸಮಸ್ತ ಸದ್ಭಕ್ತರು ಉಪಸ್ಥಿತರಿದ್ದರು. ವರದಿ ಸುನಿಲ್ ಆಳ್ಗೆ, CL9 KANNADA news, Hukkeri. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ.
ಮಾಡ್ತಾ ಇದ್ದಾರೆ. ಸೊ ಅದರ ಒಂದು ಇದನ್ನು ನಿಮ್ಗೆ ಕೊಡ್ತಾ ಇದ್ದಾರೆ.
ಇಡೀ ದೇಶದಲ್ಲಿ 22 ಜನವರಿ 2024ರಂದು ವೈಭವದಿಂದ, ಅತ್ಯಂತ ಕುತೂಹಲದಿಂದ ರಾಮ ಭಕ್ತರು ಈ ದೇಶದ 140 ಕೋಟಿ ಜನ ಕಾಯ್ತಾ ಇದ್ದಾರೆ. 500 ವರ್ಷದ ಹೋರಾಟದಿಂದ, ಯುದ್ಧ, ಸಾವು ನೋವುಗಳು, ಕೇಸು, ಜೈಲು, ಲಾಠಿ ಏಟು ಇದೆಲ್ಲದರ ನಂತರ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಕೊಟ್ಟ ನಂತರ ಈಗ ಅಯೋಧ್ಯದಲ್ಲಿ ಪ್ರಭು ಶ್ರೀರಾಮಚಂದ್ರನ ಜನ್ಮಸ್ಥಾನದಲ್ಲಿ ಮೂರ್ತಿಯ ಪ್ರತಿಷ್ಠಾಪನೆ ಆಗ್ತಾ ಇದೆ. ಸೊ ಅಂತಹ ಒಂದು ಸುಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಅರ್ಧ ದಿನ ರಜೆ ಕೊಟ್ಟಿದೆ. ಸೊ ಅದು ಅತ್ಯಂತ ಸ್ತುತ್ಯಾರ್ಹವಾದ್ದು ಮತ್ತು ಸ್ವಾಗತಾರ್ಹವಾದ್ದು. ನಾನು ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಹಾಗೆ ರಾಜ್ಯ ಸರ್ಕಾರವೂ ಕೂಡ ಕರ್ನಾಟಕದಲ್ಲಿ ಎಲ್ಲ ಶಾಲಾ ಕಾಲೇಜುಗಳಿಗೆ, ಕಚೇರಿಗಳಿಗೂ ಕೂಡ ರಜೆಯನ್ನು ಘೋಷಣೆ ಮಾಡಬೇಕು ಅಂತನ್ನುವಂಥದ್ದು ಈಗಾಗಲೇ ನಾವು ಆಗ್ರಹ ಮಾಡಿದ್ದೀವಿ. ಆದರೆ ಇನ್ನೂವರೆಗೆ ಮಾಡಿಲ್ಲ. ಇಷ್ಟೊತ್ತಿಗೆ ಮಾಡಬೇಕಾಗಿತ್ತು, ಡಿಕ್ಲೇರ್ ಮಾಡಬೇಕಾಗಿತ್ತು. ಇಡೀ ದೇಶ ಆನಂದದ ಆ ಭಕ್ತಿಯ ಭಾವನೆಯಲ್ಲಿ ತೊಡಗ್ತಾ ಇರುವಂತಹ ಜನರಿಗೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು, ಕೊಟ್ಟಿಲ್ಲ. ಕೊಡಬೇಕು ಅಂತನ್ನುವಂಥದ್ದು ಇನ್ನೂ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಸೋಮವಾರ ಅಂದ್ರೆ 22ನೇ ತಾರೀಕು ಆಗ್ತಾ ಇರುವಂತಹ ಅತ್ಯಂತ ಪುಣ್ಯದ ಕಾಲು, ಒಂದು ಪುಣ್ಯ ಕ್ಷೇತ್ರ, ಪವಿತ್ರ ಭಕ್ತಿ ಭಾವನೆಯಿಂದ ಇಡೀ ದೇಶದಲ್ಲಿ ಇರುವಂತಹ ಸಮಯದಲ್ಲಿ ಮದ್ಯದ ಅಂಗಡಿಗಳು ಮತ್ತು ಮಾಂಸದ ಅಂಗಡಿಗಳನ್ನ ಬಂದ್ ಮಾಡಬೇಕು, ಅವತ್ತಿನ ದಿನ ಅವರಿಗೆ ರಿಸ್ಟ್ರಿಕ್ಷನ್ ಬ್ಯಾನ್ ಮಾಡಬೇಕು ಅಂತನ್ನುವಂಥದ್ದನ್ನ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಯಾವುದೇ ರೀತಿಯ ಅನಾಹುತಗಳು ಅಥವಾ ಅಹಿತಕರ ಘಟನೆ ನಡೆಯದೇ ಇರೋ ಹಾಗೆ ಆ ದೃಷ್ಟಿಕೋನ ಇಟ್ಟುಕೊಂಡು ಮದ್ಯದ ಅಂಗಡಿ ಮತ್ತು ಮಾಂಸದ ಅಂಗಡಿ ಬಂದ್ ಮಾಡಬೇಕು, ಸರ್ಕಾರ ಕೂಡಲೇ ಆರ್ಡರ್ ಮಾಡಬೇಕು ಅಂತನ್ನುವಂಥದ್ದು ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ.
ಸರ್, ಈಗ ಕರಸೇವಕರು ಅದಾರಲ್ರಿ, ಅವ್ರಿಗೆ ಯಾವುದೇ ರೀತಿಯಿಂದ ಯಾವುದೋ ಸಹಕಾರ ಇಲ್ಲ, ಒಂದೇನು ಮಾಲಿನೂ ಇಲ್ಲ, ಒಂದೇನೂ ಇಲ್ಲ ರೀ ಅವ್ರಿಗೆ. ನಿಮ್ಮಲ್ಲಿ ಇಲ್ಲಿ ಇರೋರು 6 ಜನ ಕರಸೇವಕರು ಅದಾರ ರೀ. ನಾವು ಮಾತಾಡ್ರೆ ಅವ್ರ ಕಡೆ ನೀವು ಯಾರೂ ಹಾದೇ ಇಲ್ಲ ಅಂತಾರೆ. ಅದ್ರ ಬಗ್ಗೆ ಏನಾದರೂ ಅಥವಾ ನಾಳೆ 22ಕ್ಕೆ ಅವ್ರಿಗೆ ಏನಾರ ಸನ್ಮಾನ?
ಅದೇ 22ನೇ ತಾರೀಕು ಅವರಿಗೆ ಗೌರವವನ್ನು ಕೊಡುವಂತಹದ್ದನ್ನ ನಿರ್ಧಾರವನ್ನು ಮಾಡಿದ್ದಾರೆ. ಸಾಕಷ್ಟು ಕಡೆಗೆ ಅವರನ್ನ ಕರೆಸಿ ಗೌರವವನ್ನು ಕೊಡುವಂತಹದ್ದು ನಿರ್ಧಾರವನ್ನ ಮಾಡಿದ್ದಾರೆ. ಮಾಡಬೇಕು, ನಮ್ಮ ಕರ್ತವ್ಯ ಅದು. ಸೊ ಅಂಥವರ ತ್ಯಾಗ, ಬಲಿದಾನ, ಅವರ ಒಂದು ಹೋರಾಟದ ಪರಿಣಾಮದಿಂದ ಇವತ್ತು 22ನೇ ತಾರೀಕು ಒಂದು ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾ ಇದೆ.
ತಾರೀಕು.
ಯಾವುದೋ ಒಂದು ಪಕ್ಷದಿಂದ, ಯಾವುದೋ ಒಂದು ವ್ಯಕ್ತಿಯಿಂದ ಅಥವಾ ಯಾವುದೋ ಒಂದು ಸಂಘಟನೆಯಿಂದ ಅಲ್ಲ, ಲಕ್ಷಾಂತರ ಜನರ ಹೋರಾಟ, ತ್ಯಾಗ, ಬಲಿದಾನದಿಂದ ಆದಂತಹದ್ದು. ಅವರಿಗೆ ಗೌರವ ಅವರು ಕೊಡುವಂತಹದ್ದು ನಮ್ಮ ಕರ್ತವ್ಯ ಇದೆ. 22ನೇ ತಾರೀಕು ಅವರಿಗೆ ನಿಶ್ಚಿತವಾಗಿ ನಾವು ಗೌರವವನ್ನು ಕೊಡ್ತೀವಿ.
ಈಗೇನ್ರಿ ಮತ್ತೇನ್ರಿ ಹೊಸ ಅಂದ್ರೆ ಈಗ ಏನಾದರೂ ವಿಶೇಷ?
ಹುಕ್ಕೇರಿಯಲ್ಲಿ ಈಗಾಗಲೇ ಬೇರೆ ಬೇರೆ ಕಡೆಗೆ ಇಡೀ ದೇಶ, ಇಡೀ ಎಲ್ಲ ದೇವಸ್ಥಾನಗಳಲ್ಲೂ ಕಾರ್ಯಕ್ರಮದ ಯೋಜನೆಯನ್ನು ಮಾಡಿದ್ದಾರೆ. ನಮ್ಮ ಹಿರಿಯ ವಕೀಲರಾದಂಥ ರಾಮಚಂದ್ರ ಜೋಶಿ ಅವರ ನೇತೃತ್ವದಲ್ಲೂ ಕೂಡ ಸಾಕಷ್ಟು ಕಾರ್ಯಕ್ರಮಗಳ ಯೋಜನೆ ಆಗಿದೆ. ಅವರು ಕೂಡ ಅದನ್ನ ವಿಚಾರವನ್ನು ಹೇಳ್ತಾರೆ.
ಶ್ರೀರಾಮಚಂದ್ರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಒಂದು ವೈಭವ ಸಂಪನ್ನವಾಗಿ ಇಡೀ ದೇಶ ತುಂಬಲ್ಲ, ಜಗತ್ತಿನಾದ್ಯಂತ ಆ ದಿವಸ ಕಾರ್ಯಕ್ರಮ ಆಗ್ತಾ ಇದೆ. ನಾನು ಕರಸೇವೆಗೆ ಹೋದಾಗ ಈಗ ತಾವೇ ಪ್ರಶ್ನೆ ಮಾಡಿದಿರಿ, ಕರಸೇವಕರನ್ನ ಗೌರವ ಮಾಡ್ತಂತ. ಈಗಾಗಲೇ ಅನೇಕ ಕಡೆಗೆ ಕರಸೇವಕರನ್ನ ಸನ್ಮಾನ ಮಾಡ್ತಕ್ಕಂಥ, ಗೌರವಿಸ್ತಕ್ಕಂಥ ಕಾರ್ಯಕ್ರಮ ನಡೆದಿದೆ. 92ರಲ್ಲಿ ಯಾವಾಗ ಬಾಬ್ರಿ ಮಸೀದಿ ಬಿಟ್ಟು ರಾಮಲಲ್ಲಾನ ಮೂರ್ತಿ ಪ್ರತಿಷ್ಠಾಪನೆ ಆಯಿತು, ಆಗ ನಿಜವಾಗಿ ಸಹ ನಾವು ಇಷ್ಟು ಬೇಗ ಈ ದೇಶದಲ್ಲಿ ರಾಮಮೂರ್ತಿ ಪ್ರತಿಷ್ಠಾಪನೆ ಆಗ್ತದೆ, ಮಂದಿರ ನಿರ್ಮಾಣ ಆಗ್ತದೆ ಅಂತ ಅನಿಸಿರ್ಲಿಲ್ಲ. ಆದರೆ ಅದನ್ನು ಮರಾಠಿ ಹೇಳ್ತಾರೆ, ಯಾಚಿ ದೇಹ ಯಾಚಿ ಡೋಳ. ನಾನು ಈ ಜೀವನದಲ್ಲೇ ಅದನ್ನು ನೋಡಿದ್ದು ನಮ್ಮೆಲ್ಲರ ಸೌಭಾಗ್ಯ. ಸಂಪೂರ್ಣ ಹಿಂದೂ ಜನರಿಗೆ ಇದೊಂದು ಅಭಿಮಾನ ಸ್ಥಳ. ಯಾವ ನಮ್ಮ ಮೇಲೆ ಒಂದು ಕಲಂಕ ಇತ್ತು, ಅದನ್ನ ಕಲಂಕ ತೆಗೆದುಹಾಕಿ ಇವತ್ತು ನಾವು ಸ್ವಾಭಿಮಾನನ ಮತ್ತೊಮ್ಮೆ ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಇದೊಂದು ಸುವರ್ಣ ಅವಕಾಶ ಅಂತ ನಾನು ಭಾವಿಸ್ತೇನೆ. ಅದರ ಅಂಗವಾಗಿ ನಾಳೆ ಸೋಮವಾರ 22ನೇ ತಾರೀಕಿಗೆ ಕೋಟೆ ಭಾಗದ ವಿಠ್ಠಲ ಮಂದಿರದಲ್ಲಿ ಬೆಳಿಗ್ಗೆ ಅಭಿಷೇಕ, 9ರಿಂದ 11 ಒಂದು ಹೋಮ, ರಾಮ ತಾರಕ ಮಂತ್ರದ ಹೋಮ, ಆಮೇಲೆ ಲೈವ್ ಟೆಲಿಕಾಸ್ಟ್, ಸಾಯಂಕಾಲ ಶೋಭಾಯಾತ್ರೆ ಮತ್ತು ಕೀರ್ತನ ಪ್ರವಚನಗಳನ್ನ, ಭಜನೆಗಳನ್ನ ಪೂರ್ಣ ಇಡೀ ದಿವಸ ಎಲ್ಲರೂ ಸಮಾಯಿಕಾಗಿ ಮಾಡಬೇಕು ಅನ್ನುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಜನರಿಂದ ಬಹಳ ದೊಡ್ಡ ರಿಸ್ಪಾನ್ಸ್ ಇದಕ್ಕೆ ಸಿಗ್ತಾ ಇದೆ. ಅತ್ಯಂತ ಮನೆಯಲ್ಲಿರ್ತಕ್ಕಂಥ ಅಜ್ಜಿಗಳು ಕೂಡ ಹೊರಗೆ ಬಂದು ಆ ಫೋಟೋ ಬೇಕು ಅಂತ ಕೇಳ್ಕೊಂಡು ನಂದು ಒಂದು 10 ರೂಪಾಯಿ ತಗೊಳ್ಳಿ ಅನ್ನುವಂಥ ಹೇಳುವಂತಹ ಒಂದು ಆ ಭಾವನೆಗಳನ್ನ ನೋಡಿದ್ರೆ ಇಡೀ ದೇಶದಾದ್ಯಂತ ಬಹಳಷ್ಟು ಜಾಗೃತಿಯಾಗಿದೆ ಅಂತ ಹೇಳಿ ತಪ್ಪಾಗಿದೆ. ನಾನು ಈ ಮೂಲಕ ತಮ್ಮನ್ನೆಲ್ಲನೂ ಕೇಳ್ಕೊತಾ ಇದ್ದೀನಿ, ನಾಳೆ ಬರ್ತಕ್ಕಂಥ 22ನೇ ತಾರೀಕಿನ ದಿವಸ ಈ ಕಾರ್ಯಕ್ರಮದಲ್ಲಿ ತಾವು ಎಲ್ಲಿರ್ತೀರ ಅಲ್ಲಿ ಭಾಗವಹಿಸಿ. ಬಹುಶಃ ಹುಕ್ಕೇರಿಯಲ್ಲಿ 11 ಕಡೆಗೆ ಊಟದ ಮಹಾಪ್ರಸಾದ ವ್ಯವಸ್ಥೆ ಇದೆ, ಪೂಜೆ ಪುನಸ್ಕಾರ ವ್ಯವಸ್ಥೆ ಇದೆ. ತಾವು ಎಲ್ಲೂ ಭಾಗವಹಿಸಿ, ಎಲ್ಲ ನಮ್ಮದೇ, ನಮ್ಮಲ್ಲಿ ಬಂದರೆ ಹೆಚ್ಚಿನ ಖುಷಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.